ಇನ್ನು ಸಾಲು ಸಾಲು ದರ ಏರಿಕೆ ವಿರುದ್ಧ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ದುಬಾರಿ ದುನಿಯಾ ಸೃಷ್ಟಿ ಮಾಡಿದೆ ಕಾಂಗ್ರೆಸ್ ಅಂತ ಟ್ವೀಟ್ ಮಾಡಲಾಗಿದೆ. ಸಾಲು ಸಾಲು ದರ ಏರಿಕೆ ಅಂತ ಈಗ ಬಿಜೆಪಿಯಿಂದ ಟ್ವೀಟ್, ದುಬಾರಿ ದುನಿಯಾ ಸೃಷ್ಟಿ ಮಾಡಿದಂತ ಕಾಂಗ್ರೆಸ್ ಅಂತ ಟ್ವೀಟ್. ಹಾಲು, ತರಕಾರಿ, ದಿನಬಳಕೆ ವಸ್ತುಗಳ ದರ ಏರಿಸಿದೆ, ಈಗ ಸರ್ಕಾರ ನೀರಿನ ದರವನ್ನು ಕೂಡ ಏರಿಸ್ತಾ ಇದೆ ಅಂತ ಗೌರಿ ಗಣೇಶ ಹಬ್ಬದ ಉಡುಗೊರೆಯಾಗಿ ಈ ಒಂದು ದರ ನಿಗದಿ ಮಾಡಲಾಗಿದೆ ಅಂತ ಇದು ಈಗ ಸದ್ಯದ ಟ್ವೀಟ್. ಗೌರಿ ಗಣೇಶ ಹಬ್ಬದ ಗಿಫ್ಟ್ ಇದು ಜನರಿಗೆ, ನೀರಿಗೂ ಕೂಡ ಹಣ ಹೆಚ್ಚಾಗಿ ಕೊಡಬೇಕು ಜನವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ. ಅವ್ರ ಸರ್ಕಾರ ಬಂದಾಗ ಇವ್ರ ದರ ಏರಿಕೆ ಮಾಡೋದು, ನಂತರ ಇವ್ರು ಬಂದ ಮೇಲೆ ಅವರು ವಿರೋಧ ಮಾಡೋದು, ಇದನ್ನು ಹಿಂದೆಯಿಂದ ಕೂಡ ಜನ ನೋಡ್ಕೊಂಡು ಬಂದಿದ್ದಾರೆ, ಅವ್ರವ್ರ ಗೌರ್ಮೆಂಟ್ಗಳು ಬಂದಾಗ ಏನೇನು ಮಾಡಿದ್ದಾರೆ ಅಂತ. ಆದರೆ ಈಗ ಬಿ ಜೆ ಪಿಯ ಸರದಿ ವಿರೋಧ ಪಕ್ಷವಾಗಿರುವಂಥ ಕಾರಣ ಕನ್ನಡಿಗರ ಬೇಕು ಬೇಡಗಳಿಗೆ ಕನಿಷ್ಠ ಗೌರವ ನೀಡದ ಇಂತಹ ಸರ್ಕಾರಗಳು ತೊಲಗಬೇಕು ಅಂತ. ಸೊ ಹಾಲಿನ ದರ ಏರಿಕೆ ಮಾಡಿದ್ದಾರೆ, ತರಕಾರಿ ದರ ಏರಿಕೆ ಆಗಿದೆ, ದಿನಬಳಕೆ ಆಗಿದೆ. ಗೌರಿ ಗಣೇಶ ಹಬ್ಬದ ಉಡುಗೊರೆಯಾಗಿ ನೀರಿನ ದರವನ್ನು ಹೆಚ್ಚಿಸಲು ನಿರ್ಧರಿಸಿದೆ ಅಂತ ಬಿಜೆಪಿ ಈಗ ಟ್ವೀಟ್ ಮಾಡಿದೆ.